So guys, welcome back with another videos and diet ವಿಷಯಕ್ಕೆ ಬರ್ತೀನಿ. ವಾರಕತೆ ಕಿಚನ್ ಜೊತೆ ಎಪಿಸೋಡ್ನ ಸೆಕೆಂಡ್ನೇ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಗ್ರಾಸರಿ ಟಾಸ್ಕ್ Reason ಕೊಡ್ತಾರೆ.
Monday episode.
ಹಾಡು ಎಂಟರ್ಟೈನ್ಮೆಂಟ್ ಅಂತ ಬರ್ಬೋದು. ಆ ವಿಚಾರದಲ್ಲಿ ಹನುಮಂತಣ್ಣ ಇದ್ರೊಳಗಿದ್ರೆ ಬೆಟರ್.
ತಪ್ಪಾ?
ನನ್ಗಿನ್ನ ಬೆಸ್ಟ್ ಅವ್ರು ಇದ್ದಾರೆ.
ಎಲ್ಲಾದ್ರಲ್ಲೂ ಸಾಮರ್ಥ್ಯ ಇರೋರು ಈ ಕಪ್ ಗೆಲ್ಬೇಕು.
ಹೌದಾ?
You declared yourself not so fit.
Trivikram ಹೇಳಿ ಸ್ಟೇಟ್ಮೆಂಟ್ ನಾನೇನು ಅಂತ ನಾನು ಪ್ರೂವ್ ಮಾಡ್ಕೊಂಡಿದ್ದೀನಿ. ಅಪ್ಪರ್ ಹ್ಯಾಂಡ್ ನೀವು ಆಡಿ.
ಇಷ್ಟು ವಾರ ನಾವು ನಿಮಗ ಊಟ ಹಾಕಿವಿ, ನೀವಾರ ಗೆದ್ದು ಊಟ ಹಾಕ್ರಿ ಅನ್ನೋ ಮಾತಂದ್ರು ಸರ್.
ಅಯ್ಯೋ.
ಏನಂತ ಸ್ಟೇಟ್ಮೆಂಟ್ ಹೇಳಿಲ್ಲ ನಾನು ನಿಮ್ಗೆ. ಹಲೋ.
ಸುದೀಪ್ ಅಣ್ಣ ಗರಂ.
ನೀವು ನೀವು ಮಾತಾಡಿ.
ಸರಿ ಅಣ್ಣ, ಸರಿ ಸರಿ ಸರಿ.
ಇಂದು ರಾತ್ರಿ 9 ಗಂಟೆಗೆ.
ಆ್ಯಕ್ಚುಲಿ ಇದು ನೋಡಿದಾಗ ಏನನ್ನಿಸ್ತು ಅಂದರೆ, ಇವತ್ತಿನ ಎಪಿಸೋಡ್ಗೆ ನಾವು ಏನೂ ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕಿರಲಿಲ್ಲ ತುಂಬ ಹೈಲೈಟ್ ಆಗಿ. ಸೊ ಈ ವಿಷಯನ ಇಟ್ಕೊಂಡಿದ್ದಾರೆ. ಆ್ಯಂಡ್ ಸುದೀಪಣ್ಣ ಗರಂ ಆಗಿರೋದು ಈ ಚಿಕ್ಕ ವಿಷಯಕ್ಕೆ ಅಂತ ಕೇಳಿದ್ರೆ ಇದ್ರಲ್ಲಿ ಕೆಲವೊಂದು ಅರ್ಥ ಕೂಡ ಇದೆ. ಕಾರಣ ಏನಪ್ಪ ಅಂದರೆ, ಮಧ್ಯದಲ್ಲಿ ಮಾತಾಡೋದು ಇಷ್ಟಪಡಲ್ಲ ಸುದೀಪಣ್ಣ, ಆ ಕಾರಣದಿಂದ ಕೋಪ ಮಾಡ್ಕೊಂಡಿದ್ದಾರೆ. ಮತ್ತೆ ಹೆಂಗೆ ಬರ್ತಾರೆ ಏನು ಕತೆ ಕಾದು ನೋಡಬೇಕು. ಹೋಗಿ ರಿಕ್ವೆಸ್ಟ್ ಮಾಡ್ಕೋತಾರೆ ಅನ್ಸುತ್ತೆ ಎಲ್ಲರೂ ಕೂಡ, ಕಾದು ನೋಡೋಣ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಮೇಯ್ನಾಗಿ ನಮ್ಮ ಗೌತಮಿ ಮತ್ತು ನಮ್ಮ ಮಂಜಣ್ಣ ಏನಿದ್ದಾರೆ, ಸೊ ಅವ್ರದ್ದು ಒಂದು ಮೇನ್ ಟಾಪಿಕ್ ಆಗಿರುತ್ತೆ. ಆ್ಯಂಡ್ ಸ್ಪರ್ಧಿಗಳ ಫ್ಯಾಮಿಲಿಯವ್ರು ಏನು ಬಂದಿದ್ರು, ಅವ್ರು ಏನು ಹೇಳಿದ್ದಾರೆ, ಸೊ ಇದ್ರ ಬಗ್ಗೆ ಕತೆಗಳು ನಡೆಯುತ್ತೆ ಅನಿಸುತ್ತೆ. ಇದಾದಮೇಲೆ ಇನ್ನೊಂದು ಮೇನ್ ಟಾಪಿಕ್ ಆಗಿರುವಂಥದ್ದು ಮಂಡೇ ಎಪಿಸೋಡಲ್ಲಿ ನಡೆದಂಥ ವಿಷಯ. ಆ್ಯಕ್ಚುಲಿ ಮಂಡೇ ಎಪಿಸೋಡಲ್ಲಿ ಒಂದಿಷ್ಟು ವಿಷಯಗಳಾಗುತ್ತೆ, ಬಟ್ ಅದು ದೊಡ್ಡದಾಗಿದ್ದಂಥದ್ದು ಯಾವುದ್ರಲ್ಲಪ್ಪ ಅಂದರೆ ಈ ಇದು ಕಷಾಯ ಕೊಡಬೇಕಲ್ಲ ಅದರಲ್ಲಾಗಿದ್ದಂಥದ್ದು, ಓಕೆನಾ, ಮಾತುಕತೆ ಆಗಿದ್ದಂಥದ್ದು, ಸ್ವಲ್ಪ ಮಾತಿಗೆ ಮಾತು ಆಗಿದ್ದು. ಬಟ್ ಈ ಗ್ರಾಸರಿದೇನಿದೆ ಅದರಲ್ಲೇನಂತ ದೊಡ್ಡ ಮ್ಯಾಟ್ರ್ ಆಗಿರಲಿಲ್ಲ. ಬಟ್ ನನಗೆ ಇದನ್ನು ಟಾಪಿಕ್ ತೊಗೊಂಡು ಮಾತಾಡ್ತಿರೋದು ನಂಗೆ ಸ್ವಲ್ಪ ಶಾಕಿಂಗ್ ಆಗಿದೆ. ಇದನ್ನು ಎರಡು ರೀತಿ ಕೂಡ ಯೋಚನೆ ಮಾಡ್ಬೋದು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಅವತ್ತು ಎಲ್ಲರೂ ಮಾತಾಡ್ತಿರ್ಬೇಕಾದ್ರೆ ಅವ್ರ ಉದ್ದೇಶಗಳು ಯಾವುದು ಕೂಡ ಕೆಟ್ಟದಾಗಿರಲಿಲ್ಲ, ಎಲ್ಲರ ಉದ್ದೇಶಗಳು ಕೂಡ ಒಳ್ಳೇದಿತ್ತು, ಇನ್ನೊಬ್ಬರಿಗೆ ಒಂದು ಅವಕಾಶ ಕೊಡುವಂಥದ್ದು. ಅದು ನಾವೆಲ್ಲರೂ ಕೂಡ ಇಷ್ಟಪಟ್ವಿ. ಯಾಕಂದರೆ ಬೇರೆ ಕೂಡ ತುಂಬ ಚೆನ್ನಾಗಿ ಟಾಸ್ಕ್ನ ಆಡಿದ್ರು. ಆ ಟಾಸ್ಕ್ ಆಡೋಕ್ಕೆ ಚಾನ್ಸ್ ಸಿಕ್ಕಿದೆ ಹೇಗೆ, ಇವ್ರು ಬಿಟ್ಕೊಟ್ಟಿದ್ದಕ್ಕೆ ತಾನೆ, ಇವರು ಆಟ ಮಾಡಿದ್ರೆ ಏನಾಗ್ತಿತ್ತು, ಗಲಾಟೆ ಆಗ್ತಿತ್ತು. ಸೊ ಇದನ್ನು ನೋಡೋದು ನಂಗೆ ಅನ್ಸುತ್ತೆ, ಇಲ್ಲಿ ಬಿಗ್ ಬಾಸ್ ಅವರು ಒಂದಿಷ್ಟು ಗಲಾಟೆಗಳನ್ನ ಕ್ರಿಯೇಟ್ ಮಾಡೋಕ್ಕೋಸ್ಕರನೇ 6 ಮೆಂಬರ್ಸ್ ಅಂತ ಹೇಳಿರ್ತಾರೆ. ಇನ್ನೊಂದು 3 ಜನ ಗಲಾಟೆ ಆಗೇ ಆಗುತ್ತೆ ಅಲ್ವಾ, ಯಾರು ಬಿಟ್ಕೊಳಕ್ಕೆ ರೆಡಿ ಇರಲ್ಲ. ಇಲ್ಲಿ ಈಸಿಯಾಗಿ ಬಿಟ್ಕೊಬಿಟ್ರು ಯಾರು, ರಜತ್ತು, ತ್ರಿವಿಕ್ರಮು ಮತ್ತು ಭವ್ಯಗೌಡ. ಸೊ ಹೀಗಾಗಿ ಗಲಾಟೆ ಆಗಲೇ ಇಲ್ಲ, ತುಂಬ ದೊಡ್ಡ ಮಟ್ಟಿಗೆ ಈಸಿಯಾಗಿ ಸಾಲ್ವ್ ಆಯಿತು. ಅದಾಗಬೇಕಾಗಿತ್ತು ಅನ್ಸುತ್ತೆ ಬಿಗ್ ಬಾಸ್ ಅವ್ರಿಗೆ, ಅದಕ್ಕೆ ಇದು ಟಾಪಿಕ್ ದೊಡ್ಡದಾಗಿರ್ಬೋದು ಅಂತ ಅನ್ಸುತ್ತೆ ಇದು ನೋಡ್ಬೇಕಾದ್ರೆ. ಬಟ್ ಇನ್ನೊಂದು ರೀತಿ ನೋಡಿದಾಗ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ, ಹತ್ತತ್ರ ಹೋಗ್ತಿದ್ದೀವಿ ನಾವು. ಈಗ ಒಂದು ಯಾವುದೇ ಗೇಮ್ ಆಗ್ಬೋದು, ಯಾವುದೇ ಟಾಸ್ಕ್ಗಳಾಗ್ಬೋದು, ಪ್ರತಿಯೊಂದರೂ ಕೂಡ ಇನ್ವಾಲ್ವ್ಮೆಂಟ್ ಇದ್ದಾಗ ಅಲ್ಲಿ ಚೆನ್ನಾಗಿ ಆಟ ಆಡಿದಾಗ, ಇವಾಗ ನೋಡಿ ಅಲ್ಲೇ ಸ್ಪರ್ಧೆ ಬೇರೆ ಸ್ಪರ್ಧೆಗಳೇನಿದ್ರು ಆ ಸ್ಪರ್ಧೆಗಳೆಲ್ಲ ತುಂಬ ಚೆನ್ನಾಗಿ ಆಟ ಆಡಿದ್ರು, ಹೈಲೈಟ್ ಆದರು. ಈಗ ನಮ್ಮ ಮೋಕ್ಷನು ಕೂಡ ತುಂಬ ಜನ ಹೇಳ್ತಿದ್ರು ಗೇಮಲ್ಲಿ ಆಡಲ್ಲ ಹಾಗೆ ಅಂತ, ನೀವೇ ನೋಡಿದರೆ ಚೆನ್ನಾಗಿ ಆಟ ಆಡಿದ್ರು ಅಂತ. ಸೊ ಹಿಂಗಿರ್ಬೇಕಾದ್ರೆ ಅವಕಾಶ ಸಿಕ್ಕಿದ್ದನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದಾರೆ. ಆ್ಯಂಡ್ ಇಲ್ಲಿ ಎಷ್ಟೋ ಜನ ಸುಮ್ಮನೆ ಅವಕಾಶಗಳನ್ನ ಕೈ ಚೆಲ್ತಿದ್ದಾರೆ. ಸೊ ಇವರು ಹೈಲೈಟ್ ಆಗಲಿಲ್ಲ, ಬೇರೆ ಹೈಲೈಟ್ ಆದರು, ನೀವೇನು ಮಾಡ್ತಿದ್ದೀರಾ, ನೀವು ಅಷ್ಟು ಸುಲಭವಾಗಿ ಬಿಟ್ಕೊಬಿಟ್ರಲ್ಲ, ಈ ಥರನೂ ಕೂಡ ಬರುತ್ತೆ. ಮತ್ತು ಹತ್ರ ಬರ್ತಿದೆ, ನೀವು ಸ್ಕ್ರೀನಲ್ಲಿ ಕಾಣಿಸ್ಕೋಬೇಕಾ, ನೀವೇನಾರು ಮಾಡಬೇಕಲ್ವಾ. ಸೊ ಈ ರೀತಿ ಕೂಡ ತೊಗೋಬೋದು. ನೀವು ಹೇಗೆ ತೊಗೋತೀರ ಅನ್ನೋದು ಡಿಪೆಂಡ್ ಆಗ್ತಾ ಹೋಗುತ್ತೆ ಪ್ರತಿಯೊಂದು ವಿಷಯ ಕೂಡ, ಓಕೆನಾ. ಜೊತೆಗೆ ಇಲ್ಲಿ ತುಂಬ ವಿಷಯಗಳಿದೆ, ಅದನ್ನ ಪ್ಲೇ ಮಾಡ್ತಾನೆ ಮಾತಾಡ್ತಾ ಹೋಗೋಣ, ಓಕೆನಾ.
ಗ್ರಾಸರಿ ಟಾಸ್ಕ್ ಭವ್ಯ ಅವರೊಂದು ರೀಸನ್ ಕೊಡ್ತಾರೆ.
ಹಾಡು.
ಭವ್ಯಗೌಡದು ನಾನು ಅದಕ್ಕೇ ಇದನ್ನು ಪ್ರೋಮೋ ರಿವ್ಯೂ ಮಾಡೋಕ್ಕಿಂತ ಮುಂಚೆನೇ ಎಪಿಸೋಡ್ ಕೂಡ ನೋಡ್ಕೊಬಂದೆ, ಏನೇನು ಮಾತುಕತೆ ಆ ಕ್ಷಣಕ್ಕೆ ಏನಾಯಿತು ಏನು ಕತೆ ಅನ್ನೋದ್ರ ಬಗ್ಗೆ.
ಎಂಟರ್ಟೈನ್ಮೆಂಟ್ ಅಂತ ಬರ್ಬೋದು. ಆ ವಿಚಾರದಲ್ಲಿ ಹನುಮಂತಣ್ಣ ಇದ್ರೊಳಗಿದ್ರೆ ಬೆಟರ್.
ಈಗ ಭವ್ಯಗೌಡವರು ಹೆಂಗೆ ಯೋಚನೆ ಮಾಡಿದ್ರು ಅಂದರೆ, ಟಾಸ್ಕ್ ಯಾವ ರೀತಿ ಇರುತ್ತೆ ಅಂತ ಯಾರಿಗೂ ಕೂಡ ಐಡಿಯಾ ಇರೋದಿಲ್ಲ. ಸೊ ಈಗ ಬೇರೆ ಬೇರೆಯವರು ಎಲ್ಲರೂ ಕೂಡ ಸ್ಟ್ರೆಂತ್ ಇದೆ, ಫಿಸಿಕಲಿ ಅಂತ ಬಂದಾಗ ತುಂಬ ಜನ ಇದ್ದಾರೆ ಆ್ಯಂಡ್ ಎಲ್ಲರೂ ಕೂಡ ಆಟ ಆಡ್ತಾರೆ. ಆ್ಯಂಡ್ ಹನುಮಂತಣ್ಣ ಸಾಂಗ್ ಅಂತ ಬಂದಾಗ, ಬ್ಯಾಲೆನ್ಸಿಂಗ್ ಅಂತ ಬಂದಾಗ ಆ್ಯಕ್ಚುಲಿ ಫ್ಲೆಕ್ಸಿಬಲ್ ಕೂಡ ಇದ್ದಾರೆ ಎಲ್ಲ ಗೇಮಲ್ಲೂ ಕೂಡ. ಸೊ ಇಲ್ಲಿ ಒಂದು ಅಡಿಷನ್ ಆಗಿ ಬೆಸ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಕ್ಯಾಪ್ಟನ್ ಆಗಿ ಇವರು ಒಂದು ಒಳ್ಳೆ ಡಿಸಿಷನ್ ಕೂಡ ತಗೊಂಡ್ರು ಅಂತ ನಂಗೆ ಅನಿಸ್ತು. ಬೇರೆಯವ್ರು ಬಿಟ್ಕೊಡ್ಬೇಕು, ಯಾಕಂದರೆ ತಾವೇ ಈಗ ಟಾಸ್ಕ್ ಮಾಸ್ಟರ್ ಆಗಿ ಅಂತೆಲ್ಲ ಹೆಸರು ಬಂದಿದೆ, ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇವ್ರು ಪ್ರೋಮೋ ಕೂಡ ಅವಶ್ಯಕತೆ ಇಲ್ಲ ಎಲ್ಲದರಲ್ಲೂ ಕೂಡ. ಆ್ಯಂಡ್ ಬೇರೆಯವರು ಕೂಡ ಅವಕಾಶಗಳು ಬೇಕು. ಜೊತೆಗೆ ಟೀಮ್ ಇಲ್ಲಿ ಮನೆಗೋಸ್ಕರ ಆಡ್ತಿರುವಂಥದ್ದು. ಸೊ ಹಾಗಾಗಿ ಬಿಟ್ಕೊಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಕೂಡ ಕ್ಯಾಪ್ಟನ್ ಆಗಿ ಆ ಒಳ್ಳೆ ಕೆಲಸ ಮಾಡುವಂತ ನನಗನ್ಸಿತ್ತು.
ನನ್ಗಿನ್ನ ಬೆಸ್ಟ್ ಅವ್ರು ಇದ್ದಾರೆ.
ಖಂಡಿತವಾಗ್ಲೂ ಆ ವಿಷಯದಲ್ಲಿ ನಿಜವಾಗ್ಲೂ ಬೆಸ್ಟ್ ಇದ್ದಾರೆ. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡಿದರೆ ಹನುಮಂತಣ್ಣ ಸಾಂಗ್ ಆಡ್ತಾರೆ, ತುಂಬ ಬ್ಯಾಲೆನ್ಸಿಂಗ್ ಆಗಿ ಆಟ ಆಡ್ತಾರೆ, ತುಂಬ ಫ್ಲೆಕ್ಸಿಬಲ್ ಇದ್ದಾರೆ.
ಎಲ್ಲಾದ್ರಲ್ಲೂ ಸಾಮರ್ಥ್ಯ ಇರೋರು ಈ ಕಪ್ ಗೆಲ್ಬೇಕು ಭವ್ಯ.
ಎಲ್ಲರೂ ಸಾಮರ್ಥ್ಯ, ಎಲ್ಲದರಲ್ಲೂ ಸಾಮರ್ಥ್ಯ ಇರೋರು ಕಪ್ ಗೆಲ್ಲಬೇಕು. ಅಂದರೆ ಇವಾಗ ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗ್ತದೆ, ಬರೀ ಟಾಸ್ಕ್ ಆಡಿದ್ರೆ ಕಪ್ ಗೆಲ್ಲಲ್ಲ, ಜೊತೆಗೆ ಪರ್ಸ್ನಾಲಿಟಿ ಮಾತ್ರ ಇಟ್ಕೊಂಡ್ರೆ ಹಾಂ ಚಾನ್ಸ್ ಇಲ್ಲ, ಬರೀ ಎಂಟರ್ಟೈನ್ಮೆಂಟ್ ಹೋದ್ರು ಹಾಂ ಚಾನ್ಸ್ ಇಲ್ಲ, ಮೂರು ಇರಬೇಕು. ಇವಾಗ ಈ ಮೂರಲ್ಲಿ ಇವೆರಡು ವಿಷಯ ಮಾತ್ರ ತೊಗೊಂಡಿದ್ದಾರೆ. ಆದರೆ ಇನ್ನೊಂದು ವಿಷಯ ಅನ್ನೋದಪ್ಪ ಏನಪ್ಪ ಅಂದರೆ ವೋಟಿಂಗ್ ಏನು ಲೆಕ್ಕಕ್ಕಿಲ್ವ ಅನ್ನೋದು ಕೂಡ ಬರುತ್ತೆ. ಇದೆಲ್ಲ ಕತೆಗಳು ಒಂಥರ ಡಿಫ್ರೆಂಟ್ ಗುರು, ಮಾತಾಡ್ತೀನಿ ಅಂದರೆ ಹೆಂಗೆ ಬೇಕಾದ್ರೂ ಮಾತಾಡ್ಕೊಂಡು ಹೋಗ್ಬೋದು, ಬಟ್ ಚೆನ್ನಾಗಿರಲ್ಲ ಅಷ್ಟೇ. ಇವಾಗ ವೋಟಿಂಗ್ ಮಾಡೋರ ಕತೆ ಏನು ಗುರು, ವೋಟಿಂಗ್ ಮಾಡ್ಕೊಂಡು ಅಷ್ಟು ಕಷ್ಟಪಟ್ಟು ವೋಟ್ ಮಾಡ್ತಿರ್ತಾರಲ್ಲ ಆ ಸ್ಪರ್ಧಿಗಳ ಕತೆ ಏನು? ಇವಾಗ ತುಂಬ ಜನ ನಮ್ಮ ಸ್ಪರ್ಧಿದು ಪರ್ಸ್ನಾಲಿಟಿ ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ, ಅವ್ರ ಕತೆ ಏನು? ನಮ್ಮ ಇನ್ನೊಬ್ರು ಬಂದ್ಬಿಟ್ಟು ನಮ್ಮ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ, ಇನ್ನೊಬ್ರು ಬಂದ್ಬಿಟ್ಟು ಟಾಸ್ಕ್ ಸಹ ಮಾಡ್ತಾರೆ, ಇವರೇ ವಿನ್ನರ್ ಆಗಬೇಕು ಅಂದರೆ ಇಲ್ಲಿ ಎಲ್ಲರಿಗೂ ಕೂಡ ಉತ್ತರ ಸಿಕ್ಕಿದೆ ಅಂತ ಅನ್ಸುತ್ತೆ. ಸೊ ಎಲ್ಲವೂ ಕೂಡ ಬ್ಯಾಲೆನ್ಸಿಂಗ್ ಮಾಡಿರೋರೆ ಇಲ್ಲಿ ಕಪ್ನ ಗೆಲ್ಲುವಂಥದ್ದು ಅನ್ನೋದನ್ನ ಇವರು ಹೇಳ್ತಿರೋ ರೀತಿ ಇದೆ. ಜೊತೆಗೆ ನನಗನ್ಸುವಂಥದ್ದು ನಮ್ಮ ಧರ್ಮ ಕೀರ್ತಿರಾಜ್ ಆಗ್ಬೋದು, ಟಾಸ್ಕ್ ಚೆನ್ನಾಗಿ ಮಾಡ್ತಾಯಿದ್ರು, ಜೊತೆಗೆ ಪರ್ಸ್ನಾಲಿಟಿ ತುಂಬ ಇಟ್ಕೊಂಡು ಹೋಗಿದ್ರು ಚೆನ್ನಾಗಿ, ಆದರೂ ಕೂಡ ಅವ್ರು ಆಚೆ ಹೋದರು, ಹೆಂಗೆ ಸಾಧ್ಯ? ವೋಟಿಂಗ್ ಕೂಡ ಬರ್ತಾಯಿತ್ತು, ಎಷ್ಟೋ ಜನ ವೋಟಿಂಗ್ ಇಲ್ದವರೆಲ್ಲ ತುಂಬ ವಾರ ತುಂಬ ಚೆನ್ನಾಗೇ ಬಂದರು, ಹೇಗೆ ಸಾಧ್ಯ? ಅನುಷಾ ಕೂಡ ಹೆಂಗೆ ಅಷ್ಟು ಬೇಗ ಹೋದರು? ಇದೆಲ್ಲದಕ್ಕೂ ಕೂಡ ನಮಗೆ ಉತ್ತರ ಸಿಗಲ್ಲ, ಯಾಕಂದರೆ ಅಲ್ಲಿ ಕತೆಗಳೇ ಬೇರೆ ಇರುತ್ತೆ. ಅದು ಬಿಗ್ ಬಾಸ್ನ ತುಂಬ ಚೆನ್ನಾಗಿ ಫಾಲೋ ಮಾಡ್ಕೊಂಡು ಬಂದಿರೋರ್ಗೆ ಮಾತ್ರ ಗೊತ್ತಾಗುತ್ತೆ. ಸೊ I know ಅಷ್ಟೇ.
So you declared yourself not so fit.
And ಇಲ್ಲಿ ಇದು ಅರ್ಥ ಇದೆ. ನಾನೇನು ಗೊತ್ತಾ, ಈಗ ಒಂದೇ ವೇಲಿ ಮಾತಾಡೋಕ್ಕಾಗಲ್ಲ. ಸೊ ಇವಾಗ ಏನಾಗುತ್ತೆ ಅಂದರೆ ನಿಮ್ಮ ಕೈಲಿ ಆಗಲ್ಲ ಅಂತ ನೀವು ಇಂಡೈರೆಕ್ಟಾಗಿ ಹೇಳ್ದಂಗೆ ಆಗುತ್ತೆ ಅಂತ ಕೂಡ ಸುದೀಪಣ್ಣ ಹೇಳಿದ್ರು ಕೂಡ ಅರ್ಥ ಇದೆ. ಅಂದರೆ ಏನು ಗೊತ್ತಾ, ಒಂದು ಸ್ವಲ್ಪ ಬಿಸಿ ಮುಟ್ಟಿಸುವಂಥ ಕೆಲಸ ಕೂಡ ಆಗುತ್ತೆ ಇದು. ಆ್ಯಂಡ್ ಇದು ಅವಶ್ಯಕತೆ ಇತ್ತು. ಇವಾಗ ನಾನು ಹೇಳಿದ್ನಲ್ಲ, ಹಂಗೂ ನೀವು ಯೋಚನೆ ಮಾಡ್ಬೋದು, ಹಿಂಗೂ ಯೋಚನೆ ಮಾಡ್ಬೋದು, ನೀವು ಹೆಂಗೆ ಯೋಚನೆ ಮಾಡ್ತೀರ ಅನ್ನೋದ್ಮೇಲೆ ಕತೆ ಹೋಗುತ್ತೆ.
ತ್ರಿವಿಕ್ರಮ್ ಹೇಳಿ ಸ್ಟೇಟ್ಮೆಂಟು ನಾನೇನು ಅಂತ ನಾನು ಪ್ರೂವ್ ಮಾಡ್ಕೊಂಡಿದ್ದೀನಿ ಅಪ್ಪರ್ ಹ್ಯಾಂಡು ನೀವು.
ಗುರು ವಿಷಯ ಏನು ಗೊತ್ತಾ, ಅವತ್ತು ಮೂರು ಜನ ಕೂಡ ಅದರಲ್ಲೂ ಕೂಡ ರಜತ್ ಹೇಳುವಂಥದ್ದು, ನಾನು ಎಲ್ಲ ಗೇಮ್ ಮಾಡ್ಕೊ ಬಂದಿದ್ದೀನಿ, ಆಟ ಆಡಲಿ, ಮತ್ತು ಚೈತ್ರ ಕೂಡ ಗೇಮ್ ಆಡಬೇಕು ಅಂತಾರೆ. ಸೊ ಹಾಗಾಗಿ ಅದೊಂದು. ಮತ್ತು ತ್ರಿವಿಕ್ರಮ್ ಅವರು ಅಷ್ಟೇ, ನಾನು ಬಿಟ್ಕೊಡ್ತೀನಿ, ಯಾಕೆ ಅಂದರೆ ನಾನು ಎಲ್ಲ ಗೇಮ್ಗಳು ಆಡ್ಕೊ ಬಂದಿದ್ದೀನಿ, ಬೇರೆಯವ್ರು ಆಡಲಿ ಅನ್ನೋದೇ ಇದ್ದಿದ್ದು ಮಾತುಗಳು. ಮತ್ತು ಭವ್ಯವರು ಕೂಡ ಅಷ್ಟೇ, ಇನ್ನೊಬ್ರು ಚಾನ್ಸ್ ಸಿಗಲಿ, ಜೊತೆಗೆ ಇಲ್ಲಿ ಹನುಮಂತಣ್ಣ ಇದ್ರಲ್ಲಿ ಬೆಟರ್ ಇದ್ದಾರೆ, ಆಟ ಆಡಲಿ ಅನ್ನೋದೇ ಇವ್ರು ಮೂರು ಜನದ ಮಾತಾಗಿತ್ತು. ಆ್ಯಂಡ್ ಈ ಮಾತುಗಳಿಂದ ಪ್ರಾಬ್ಲಮ್ ಸಾಲ್ವ್ ಆಗಿ ಆರಾಮಾಗಿ ಆಟ ಆಡಿದ್ರು. ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಮಂಜಣ್ಣ ಕೂಡ ಕ್ವಶನ್ ಮಾಡ್ತಾರೆ ಇವ್ರು ಮೂರು ಜನ ಕೂಡ. ಸೊ ನೀವೇ ಎಲ್ಲ ಗ್ರೇಟು ಅನ್ನೋ ರೀತಿ ಎಲ್ಲ ಅಂದ್ಕೊಂಡು ಇವಾಗ ನಾವು ಆಡಲಿ ಅಂತ ಬಿಡ್ತಿದ್ದೀರ ಅನ್ನೋ ರೀತಿ.
ಅದಕ್ಕೂ ಕೂಡ ಒಂದು ಕ್ಲಾರಿಟಿ ಕೊಡ್ತಾರೆ. ಬೇಕಾದ್ರೆ ನಾವು ಆಡ್ತೀವಿ, ನೀವು ಉಳ್ಕೊಳ್ಳಿ ಅನ್ನೋದು ಕೂಡ ಹೇಳ್ತಾರೆ. ಸೊ ಹಂಗೆ ಮಾಡಿದಾಗ ಏನಾಗುತ್ತೆ, ಗಲಾಟೆ ತಾನೇ ಆಗೋದು. ಅದೇ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಅನ್ನೋದು ಬರಲ್ವ ಈಗ.
ಇಷ್ಟು ವಾರ ನಾವು ನಿಮಗ ಊಟ ಹಾಕಿವಿ, ನೀವಾರ ಗೆದ್ದು ಊಟ ಹಾಕ್ರಿ ಅನ್ನೋ ಮಾತಂದ್ರು.
ಆ್ಯಕ್ಚುಲಿ ಒಂದು ಪ್ರಾಬ್ಲಮ್ ಹೆಂಗೆ ಗೊತ್ತಾ, ಈ ಬಿಗ್ ಬಾಸ್ ಮನೇಲಿ ತ್ರಿವಿಕ್ರಮ್ ಅವರು ತುಂಬ ಕಾಮಿಡಿ ಮಾಡ್ತಾರೆ, ತುಂಬ ತಮಾಷೆಗೆ ಕೆಲವು ವಿಷಯಗಳನ್ನ ಹೇಳ್ತಿರ್ತಾರೆ. ಏನು ಗೊತ್ತಾ, ತುಂಬ ಜನ ಹೆಂಗೆ ತೊಗೊಬಿಡ್ತಾರೆ ಅಂದರೆ ಸಿಚುವೇಶನ್ ಎಷ್ಟೋ ಜನಕ್ಕೆ ಮ್ಯಾಟ್ರ್ ಆಗೋದೇ ಇಲ್ಲ. ಈಗ ಸಿಚುವೇಶನ್ ತುಂಬ ಖರಾಬಾಗಿದ್ದು ಅಥವಾ ಏನೋ ಬೇರೆ ಥರ ಇದ್ದು ಏನೋ ಒಂದು ಮಾತಾಡಿದ್ರೆ ಬೇರೆ ಥರ, ತಮಾಷೆ ಕೆಲವೊಂದು ಮಾತಾಡಿರ್ತಾರೆ, ಅದನ್ನು ಸೀರಿಯಸ್ ತೊಗೊಳೋದು ಅರ್ಥನೇ ಇಲ್ಲ ಅಂತ ಅನ್ಸುತ್ತೆ. ಇನ್ಫ್ಯಾಕ್ಟ್ ಆ ಗೇಮ್ ಆಡ್ಬೇಕಾದ್ರೆ ತ್ರಿವಿಕ್ರಮ್ ಹೇಳಿದ್ದು ಹೀಗಲ್ಲ, ಬೇರೆ ಥರ, ಬಟ್ ಕೆಲವೊಂದು ಕಡೆ ತಮಾಷೆ ಮಾಡಿರ್ತಾರೆ, ಅದನ್ನು ಸೀರಿಯಸ್ ತೊಗೊಂಡಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಅಲ್ಲಿ ಫಸ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರಾಗಿ ಆ ಗೇಮ್ ಆಡಬೇಕಾದ್ರೆ ನಾನು ಗೇಮ್ಗಳೆಲ್ಲನೂ ಆಡ್ಕೊಂಡು ಬಂದಿದ್ದೀನಿ, ಇನ್ನೊಬ್ರಿಗೆ ಚಾನ್ಸ್ ಸಿಗಲಿ ಇನ್ನೊಬ್ರು ಆಟ ಆಡಲಿ ಅನ್ನೋದಿದ್ದಂಥದ್ದು. ಹಂಗಿದ್ದಿದ್ದಕ್ಕೆ ತಾನೇ ಬೇರೆಯವರೆಲ್ಲ ಚೆನ್ನಾಗಿ ಆಟ ಆಡಿದ್ದು. ಚೈತ್ರಕ್ಕ ಆಟ ಆಡಿದ್ರು, ಮಂಜಣ್ಣ ಚೆನ್ನಾಗಿ ಆಟ ಆಡಿದ್ರು, ಜೊತೆಗೆ ಗೌತಮಿ ಆಗ್ಬೋದು, ಮೋಕ್ಷಿತ ಆಗ್ಬೋದು, ಹನುಮಂತಣ್ಣ ಆಗ್ಬೋದು, ಧನುವಣ್ಣ ಆಗ್ಬೋದು, ಎಲ್ಲ ಚೆನ್ನಾಗಿ ಆಡಿರ್ತಾನೆ. ಯಾಕೆ ಇವ್ರು ಬಿಟ್ಕೊಟ್ಟಿದ್ದು ತಾನೆ. ಸೊ ಬಿಟ್ಕೊಳ್ಳೋರು ಏನಾಗುತ್ತೆ, ನಾನು ಆಡ್ತೀನಿ ನಾನು ಆಡ್ತೀನಿ ಅಂತ ಜಗಳ ತಾನೆ. ಸೊ ಒಳ್ಳೇದು ಮಾಡಿದರೆ ಅವರು ಕ್ಲಾಸ್ ತೊಗೊಳೋದ್ರಲ್ಲಿ ಅಥವಾ ಅದೇ ಮೇನ್ ಟಾಪಿಕ್ ಆಗೋದ್ರಲ್ಲಿ ಅರ್ಥ ಇಲ್ಲ ಅಂತ ನನ್ನ ಅಭಿಪ್ರಾಯ ಗೈಸ್. ಬಟ್ ಅದೇ ಇನ್ನೊಂದು ಥರ ಹೇಳಿದ್ನಲ್ಲ, ಆ ಥರ ಯೋಚನೆ ಮಾಡ್ಕೊಂಡ್ರೆ ತೊಗೊಂಡೋಗ್ಬೋದು. ಬಟ್ ನನಗೆ ಈ ಥರ ತೊಗೊಳೋಕೆ ಇಷ್ಟ ಆಗುತ್ತೆ ಇದನ್ನು.
ಸರ್.
ಏನಂತ ಸ್ಟೇಟ್ಮೆಂಟೇ ಹೇಳಿಲ್ಲ ನಾನು ನಿಮಗೆ. ಹಲೋ,
ಸೊ ಮಾತು ಮಾತು ನಡೀತಿದೆ. ಏನಂತ ವಾದ ಕೆಟ್ಟದಾಗೇನು ಮಾತಾಡಿಲ್ಲ ತ್ರಿವಿಕ್ರಮ್ ಅವರು, ಬಟ್ ಯಾರು ಸುದೀಪ್ ಅಣ್ಣ ಕೋಪ ಮಾಡ್ಕೊಂಡವ್ರೆ.
ಒಂದು ಕೆಲಸ ಮಾಡಿ, ನೀವು ನೀವು ಮಾತಾಡಿ. ಸರಿ ಅಣ್ಣ, ಸರಿ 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 ಅಣ್ಣ.
ತ್ರಿವಿಕ್ರಮ್ ಅವರು ಸಾರಿ ಕೇಳ್ತಿದ್ದಾರೆ.
ಇಂದು ರಾತ್ರಿ 9 ಗಂಟೆಗೆ.
ಬಟ್ ಏನು ಗೊತ್ತಾ, ತ್ರಿವಿಕ್ರಮ್ ಅವರು ಮಾತಾಡಿರೋದು ಲೈಕ್ ನಮ್ಗೆ ಸಿಂಪಲಾಗಿ ಅನಿಸ್ಬೋದು, ಬಟ್ ಅದು ನಮ್ಮ ಸುದೀಪ್ ಅಣ್ಣ ತುಂಬ ಸೀಸನ್ಗಳಲ್ಲಿ ಹೇಳಿದ್ದಾರೆ, ಈ ಸೀಸನ್ ಕೂಡ ಹೇಳಿದ್ದಾರೆ, ಅವ್ರಿಗೆ ಮಧ್ಯದಲ್ಲಿ ಮಾತಾಡೋದು ಇಷ್ಟ ಆಗಲ್ಲ. ಸೊ ಹಾಗಾಗಿ ಕೈ ಎತ್ಬಿಟ್ಟು ಮಾತಾಡಬೇಕು ಅಂತ ಹೇಳ್ತಾರೆ. ಅದು ಬ್ರೇಕ್ ಆಯಿತು ಅಂದರೆ ಇಷ್ಟಪಡಲ್ಲ ಅವರು. ಆಮೇಲೆ ಇನ್ನೊಂದು ಏನಂದರೆ, ಈಗ ಸುದೀಪ್ ಅಣ್ಣ ತುಂಬ ಟ್ರಾವೆಲ್ ಮಾಡ್ತಿದ್ದಾರೆ, ವರ್ಕ್ ಮಾಡ್ತಿದ್ದಾರೆ, ಅದು ಕೂಡ ಪ್ರೆಷರ್ ಇರುತ್ತೆ. ಇದೆಲ್ಲ ಕೂಡ ಅರ್ಥ ಮಾಡ್ಕೋಬೋದು ನಾವು ಕೂಡ. ಏನೋಪ್ಪ, ಬಟ್ ಏನಪ್ಪ ಅಂದರೆ ಇದು ತುಂಬ ದೊಡ್ಡ ಮ್ಯಾಟ್ರ್ ಅಲ್ಲ, ಇದನ್ನು ತಗೊಂಡು ಹೇಳ್ತಿದ್ದಾರೆ. ಬಟ್ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ಅದು ಹಂಗೆ ಕೂಡ ಅನಿಸುತ್ತೆ, ಈಸಿಯಾಗಿ ಬಿಟ್ಕೊಡಲ್ಲ, ಮುಂದೆ ನಿಮಗೂ ಅದು ಅವಕಾಶ ಸಿಗ್ದಂಗೆ ಕೂಡ ಆಗ್ಬೋದು, ಈ ಥರ ಕೂಡ ಯೋಚನೆ ಮಾಡಿರ್ಬೋದು. ಬಟ್ ನಾನು ಹೇಳೋದು ಇಲ್ಲಿ ಹಂಗೆ ಮಾಡಿದ್ದಕ್ಕೇ ತುಂಬ, ಈಗ ಫಾರ್ ಎಕ್ಸಾಂಪಲ್ ಮೋಕ್ಷಿ ಆಗ್ಬೋದು, ಬೇರೆಯವ್ರು ಆಗ್ಬೋದು, ಆ ಟಾಸ್ಕಲ್ಲಿ ಚೆನ್ನಾಗಿ ಆಟಾಡಿ ಹೈಲೈಟ್ ಆದರು, ಅದು ಕೂಡ ಇವ್ರ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್ ಅಲ್ವಾ. ಆಮೇಲೆ ಎಲ್ಲ ಗೇಮ್ಗಳು ಇವರೇ ಆಡ್ತಾಯಿದ್ರೆ ಚೆನ್ನಾಗಿರಲ್ಲ ಅಲ್ವಾ. ಸೊ ಎಲ್ಲರಿಗೂ ಅವಕಾಶ ಕೊಡೋಂಥದ್ದು ತುಂಬ ಇಂಪಾರ್ಟೆಂಟ್ ಇತ್ತಲ್ವಾ. ಸೊ ಇದನ್ನೆಲ್ಲ ನೋಡಿದಾಗ ಈ ಥರ ತೊಗೊಂಡ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.